ಭಾರತೀಯ ಐಟಿ ಉದ್ಯಮದಲ್ಲಿ ನಿಧಾನಗತಿಗೆ ಕಾರಣ ಏನು? ಐಟಿ ಉದ್ಯಮ ಯಾವ ರೀತಿಯ ಸವಾಲುಗಳನ್ನು ಎದುರಿಸ್ತಾ ಇದೆ? ಭಾರತೀಯ ಐಟಿ ಉದ್ಯಮ ಎಡುತ್ತಿರೋದು ಎಲ್ಲಿ? ಹಾಗಾದ್ರೆ ಐಟಿ ಉದ್ಯೋಗಿಗಳಿಗೆ ಭವಿಷ್ಯ ಏನು? ಈಚಿನ ತ್ರೈಮಾಸಿಕ ವರದಿ ಪ್ರಕಾರ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂದ್ರೆ ಟಿಸಿಎಸ್ ಕಂಪನಿಯ ನಿವ್ವಳ ಲಾಭ ಶೇಕಡ ಒಂದು ಪಾಯಿಂಟ್ ಆರರಷ್ಟು ಕುಸಿದು ಹನ್ನೆರಡು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗೆ ಬಂದಿದೆ. ಇದೇ ಅವಧಿಯಲ್ಲಿ ಇನ್ಫೋಸಿಸ್ ನಿವ್ವಳ ಲಾಭ ಶೇಕಡ ಹನ್ನೊಂದು ಪಾಯಿಂಟ್ ಏಳರಷ್ಟು ಕುಸಿದು ಏಳು ಸಾವಿರದ ಮೂವತ್ಮೂರು ಕೋಟಿ ರೂಪಾಯಿಗೆ ತಲುಪಿದೆ. ವಿಪ್ರೋ ನಿವ್ವಳ ಲಾಭ ಸುಮಾರು ಶೇಕಡ ಇಪ್ಪತ್ತಾರರಷ್ಟು ಹೆಚ್ಚಾಗಿ ಮೂರು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ತಲುಪಿದೆ. ಆದರೆ ಕಂಪನಿಯ ಸಿಇಒ ಭವಿಷ್ಯದಲ್ಲಿ ಸುಂಕಗಳಿಂದಾಗಿ ಅನಿಶ್ಚಿತತೆ ಇದೆ ಅಂತ ಹೇಳಿದ್ದಾರೆ. ಇದು ಕೇವಲ ಈ ತ್ರೈಮಾಸಿಕದ ವಿಷಯ ಅಲ್ಲ. ಕಳೆದ ಐದು ವರ್ಷಗಳಿಂದ ಐಟಿ ಉದ್ಯಮದ ಬೆಳವಣಿಗೆ ಮಂದಗತಿಯಲ್ಲಿ ಸಾಗ್ತಿದೆ. ಇದು ಐಟಿ ಉದ್ಯಮದಲ್ಲಿ ಕೆಲಸ ಮಾಡೋರು ಮತ್ತು ಕೆಲಸ ಮಾಡೋಕೆ ಬಯಸೋರ ಮೇಲೆ ಪರಿಣಾಮ ಬೀರ್ತಿದೆ. ಐಟಿ ಕಂಪನಿಗಳು ನೇಮಕಾತಿಗೆ ಮುಂದಾಗಿವೆ ಅಂತ ಕೆಲ ವರದಿಗಳು ಹೇಳ್ತಿವೆ. ವಾಸ್ತವವಾಗಿ ಪ್ರತಿಯೊಂದು ಕಂಪನಿ ಪ್ರತಿ ವರ್ಷ ಎಷ್ಟು ಜನರನ್ನ ನೇಮಿಸ್ಕೊಳ್ಳುತ್ತೆ ಅನ್ನೋದರ ಸಂಖ್ಯೆಯನ್ನ ಬಿಡುಗಡೆ ಮಾಡುತ್ತೆ. ಈ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಿದೆ. ವರದಿಗಳ ಪ್ರಕಾರ ಹಿಂದಿನ ತ್ರೈಮಾಸಿಕಕ್ಕೆ ಹೋಲಿಸಿದ್ರೆ ಈ ಜನವರಿ ಮಾರ್ಚ್ ಅವಧಿಯಲ್ಲಿ ಈ ಪ್ರಮಾಣ ಐದನೇ ಒಂದರಷ್ಟು ಕುಸಿದಿದೆ. ನಾಲ್ಕನೇ ತ್ರೈಮಾಸಿಕದಲ್ಲಿ ವಿಪ್ರೋ ಏಳ್ನೂರ ಎಂಟು ಜನರನ್ನ ನೇಮಿಸಿಕೊಂಡಿದೆ. ಟಿಸಿಎಸ್ ಅದೇ ತ್ರೈಮಾಸಿಕದಲ್ಲಿ ಆರ್ನೂರ ಇಪ್ಪತ್ತೈದು ಜನರನ್ನ ನೇಮಿಸಿಕೊಂಡಿದೆ. ಇನ್ಫೋಸಿಸ್ ಕೇವಲ ನೂರ ತೊಂಬತ್ತೊಂಬತ್ತು ಉದ್ಯೋಗಿಗಳನ್ನ ನೇಮಕ ಮಾಡಿಕೊಂಡಿದೆ. ಇದನ್ನ ಹೆಚ್ಚು ಎನ್ನಲಾಗದು, ಆದರೆ ಸಕಾರಾತ್ಮಕವಾಗಿದೆ ಅಂತ ಮಾತ್ರ ನಾವು ಹೇಳ್ಬೋದು. ಆದ್ರೆ ಇದರ ಹಿಂದಿನ ಕಾರಣ ಏನು? ಕಂಪನಿಗಳ ಸೇವೆಗಳಿಗೆ ಬೇಡಿಕೆ ಕಡಿಮೆ ಆಗಿರೋದು ಇದಕ್ಕೆ ಕಾರಣ. ಫೆಬ್ರವರಿಯಲ್ಲಿ ಐಟಿ ಸೇವೆಗಳಿಗೆ ಇದ್ದ ಒಟ್ಟು ಸಕ್ರಿಯ ಬೇಡಿಕೆ ಎಂಬತ್ತು ಸಾವಿರ ಉದ್ಯೋಗಿಗಳು, ಈಗದು ಐವತ್ತೈದು ಸಾವಿರಕ್ಕೆ ಇಳಿದಿದೆ ಅಂತ ಡೇಟಾ ಹೇಳುತ್ತೆ. ಇದು ಕೇವಲ ತಾತ್ಕಾಲಿಕ ಪರಿಣಾಮನ ಅಥವಾ ಈ ಮಂದಗತಿ ಶಾಶ್ವತನ? ಐಟಿ ಉದ್ಯಮ ಎಲ್ಲೋ ತಪ್ಪು ಮಾಡಿದ್ಯಾ ಅನ್ನೋ ಪ್ರಶ್ನೆಗಳು ಏಳುತ್ತೆ. ಸಾವಿರದ ಒಂಬೈನೂರರ ದಶಕದ ಉತ್ತರಾರ್ಧದಲ್ಲಿ ಐಟಿ ಉದ್ಯಮ ಪ್ರಾರಂಭ ಆದಾಗ ಕೆಲ ಅದ್ಭುತ ಆವಿಷ್ಕಾರಗಳು ನಡೆದ್ವು. ಅದರ ಆಧಾರದ ಮೇಲೆ ಐಟಿ ಉದ್ಯಮದ ಪ್ರಗತಿಯನ್ನ ನೋಡ್ಲಾಯ್ತು. ಅವುಗಳಲ್ಲಿ ಜಾಗತಿಕ ವಿತರಣಾ ಮಾದರಿಯೂ ಒಂದಾಗಿತ್ತು. ಅಂದ್ರೆ ಪ್ರಪಂಚದಾದ್ಯಂತ ಗ್ರಾಹಕರಿಗೆ ಸೇವೆ ಸಲ್ಲಿಸುವ ಸಾಮರ್ಥ್ಯ ಹೆಚ್ಚಿಸಲಾಯಿತು. ಇತರ ದೇಶಗಳಲ್ಲಿ ಉದ್ಯೋಗಿಗಳನ್ನ ನೇಮಿಸುವ ಮೂಲಕ ಆನ್ಸೈಟ್ ಬೆಂಬಲ ಸೇವೆಗಳನ್ನು ಒದಗಿಸಲಾಯಿತು. ಭಾರತೀಯ ಐಟಿ ಕಂಪನಿಗಳು ಕಾಲೇಜು ಕ್ಯಾಂಪಸ್ಗಳಲ್ಲೇ ಹೊಸಬರಿಗೆ ಇಪ್ಪತ್ತರಿಂದ ನಲವತ್ತು ವಾರಗಳ ಕೌಶಲ್ಯಾಭಿವೃದ್ಧಿ ಕೋರ್ಸ್ ನಡೆಸಿ ಅವರಿಗೆ ತರಬೇತಿ ನೀಡಿ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಐಟಿ ವೃತ್ತಿಪರರಾಗಿ ನೇಮಕಗೊಳ್ಳುವಂತೆ ಮಾಡಿದ್ವು. ಮೂಲಸೌಕರ್ಯದಲ್ಲಿ ಹೂಡಿಕೆಗಳನ್ನು ಮಾಡಲಾಯಿತು, ಉದ್ಯೋಗಿ ಸ್ನೇಹಿ ನೀತಿಗಳನ್ನು ಮಾಡಲಾಯಿತು, ಪ್ರಶಂಸನೀಯ ಆಡಳಿತ ನಿಯಮಗಳನ್ನು ರೂಪಿಸಲಾಯಿತು. ಇವುಗಳಿಂದಾಗಿ ನಮ್ಮ ಐಟಿ ಉದ್ಯಮ ಪ್ರಪಂಚದಾದ್ಯಂತ ಹೆಸರಾಗಿದೆ. ಆದರೆ ಮೂರು ದಶಕಗಳ ನಂತರ ಈ ಉದ್ಯಮದ ವೇಗ ನಿಧಾನವಾಗ್ತಿರುವಂತೆ ತೋರ್ತಿದೆ. ಡೇಟಾಗಳ ಪ್ರಕಾರ ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಬೇಡಿಕೆಯಲ್ಲಿ ಶೇಕಡ ಹದಿನೆಂಟರಿಂದ ಇಪ್ಪತ್ತರಷ್ಟು ಇಳಿಕೆ ಕಂಡುಬಂದಿದೆ. ಅದರ ಪ್ರಕಾರ ಐಟಿ ಕಂಪನಿಗಳು ಸ್ವಲ್ಪ ಸಮಯದವರೆಗೆ ನೇಮಕಾತಿಯನ್ನ ನಿಲ್ಲಿಸಲೂಬಹುದು.
ಇದು ಐಟಿ ಉದ್ಯಮ ನಿಧಾನಗತಿಯ ಬೆಳವಣಿಗೆಯನ್ನು ತೋರಿಸುತ್ತಿರುವ ಸತತ ಮೂರನೇ ವರ್ಷವಾಗಿದೆ. ಇದುವರೆಗೆ ಐಟಿ ಉದ್ಯಮದಲ್ಲಿ ಹೀಗಾಗಿರಲಿಲ್ಲ. ತಂತ್ರಜ್ಞಾನ ಬಹಳ ವೇಗವಾಗಿ ವಿಕಸನಗೊಳ್ತಿದೆ ಮತ್ತು ಅಭಿವೃದ್ಧಿ ಹೊಂದ್ತಾ ಇದೆ. ಐಟಿ ಉದ್ಯಮ ಬಹಳ ಸಮಯದಿಂದ ಒಂದೇ ರೀತಿಯ ಸೇವೆಗಳನ್ನು ಒದಗಿಸುವ ಮೂಲಕ ವ್ಯವಹಾರ ನಡೆಸ್ತಿದೆ. ಕಂಪನಿಗಳು ತಂತ್ರಜ್ಞಾನದಲ್ಲಿ ಹೆಚ್ಚು ಹೂಡಿಕೆ ಮಾಡಿಲ್ಲ ಅನ್ನೋದು ಅವುಗಳ ಹಿನ್ನಡೆಗೆ ಕಾರಣ ಅಂತ ಹೇಳಲಾಗುತ್ತೆ. ಗ್ರಾಹಕರು ಎಐ ಆಧಾರಿತ ಪರಿಹಾರಗಳನ್ನ ಕೇಳುತ್ತಿರುವಾಗ ಅವರಿಗೆ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ನಂತಹ ಆಯ್ಕೆಗಳಿರೋದಿಲ್ಲ. ಪ್ರಪಂಚದಾದ್ಯಂತ ಹೊಸ ಸ್ಟಾರ್ಟ್ಅಪ್ಗಳು ತಮ್ಮದೇ ಆದ ಮಾದರಿಗಳನ್ನು ರಚಿಸುವ ಮೂಲಕ ಬಹಿರಂಗವಾಗಿ ಕೋಟಿಗಟ್ಟಲೆ ಗಳಿಸ್ತಿವೆ. ಆದರೆ ವರ್ಷಗಳಷ್ಟು ಹಳೆಯದಾದ ಐಟಿ ಕಂಪನಿಗಳು ಇದರಲ್ಲಿ ಹಿಂದುಳಿದಿವೆ. ಯಾವ ರೀತಿ ಬೇಡಿಕೆ ಬರ್ತಿದೆ ಅನ್ನೋದರ ಬಗ್ಗೆ ಗಮನ ಹರಿಸದೆ ಹೋದ್ರೆ, ಆ ಬೇಡಿಕೆಗೆ ಅನುಗುಣವಾಗಿ ತ್ವರಿತ ವಿತರಣೆಗೆ ತಯಾರಾಗದೇ ಇದ್ರೆ ಅಂತಹ ಕಂಪನಿ ಹಿಂದುಳಿಯುತ್ತೆ. ತಂತ್ರಜ್ಞಾನ ಕಂಪನಿಗಳು ತಮ್ಮದೇ ಆದ ದೊಡ್ಡ ಭಾಷಾ ಮಾದರಿಗಳನ್ನ ಅಭಿವೃದ್ಧಿಪಡಿಸಬೇಕು ಅಂತ H C L Tech C E O C Vijay Kumar ಹೇಳ್ತಾರೆ. ಕಂಪನಿಗಳು ತಮ್ಮದೇ ಮಾದರಿಗಳನ್ನ ತಯಾರಿಸಿದ್ರೆ ವೆಚ್ಚ ಉಳಿತಾಯವಾಗುತ್ತೆ ಮತ್ತು ದೀರ್ಘಾವಧಿ ಪ್ರಯೋಜನಗಳಿವೆ. ಈ ನಡುವೆ ಟ್ರಂಪ್ ಸುಂಕ ನೀತಿ ಐಟಿ ಉದ್ಯಮದ ಗಾಯಕ್ಕೆ ಉಪ್ಪು ಸವರಿದೆ. ಝೇನೋ ಸಹ ಸಂಸ್ಥಾಪಕ ಕಮಲ್ ಕಾರಂತ್ ಹೇಳಿರುವ ಪ್ರಕಾರ, ಭಾರತೀಯ ತಂತ್ರಜ್ಞಾನ ಉದ್ಯಮದಲ್ಲಿ ವಿಶೇಷವಾಗಿ ಐಟಿ ಸೇವೆಗಳು ಮತ್ತು ಜಿಸಿಸಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕಂಪನಿಗಳಲ್ಲಿ ವಜಾಗೊಳಿಸುವ ಸಾಧ್ಯತೆ ಇದೆ. ಉದ್ಯಮ ಸದ್ಯಕ್ಕೆ ಸವಾಲುಗಳನ್ನು ಎದುರಿಸ್ತಿದೆ. ಈ ಸವಾಲುಗಳು ಕಳೆದ ನಾಲ್ಕು ವರ್ಷಗಳಿಂದ ಇವೆ. ಪ್ರತಿಯೊಂದು ಹೊಸ ತಂತ್ರಜ್ಞಾನದೊಂದಿಗೆ ಅದರ ಸೇವೆಗಳ ಅಗತ್ಯವೂ ಕಡಿಮೆಯಾಗ್ತಿದೆ. ಹಿಂದೆ ಯಾವುದೇ ಸಾಫ್ಟ್ವೇರ್ಗಾಗಿ ಎರಡರಿಂದ ಮೂರು ಪಟ್ಟು ಹಣ ಖರ್ಚು ಮಾಡಲಾಗ್ತಿತ್ತು. ಆದರೆ ಕ್ಲೌಡ್ ಮತ್ತು ಎಐನಂತಹ ತಂತ್ರಜ್ಞಾನಗಳಿಂದಾಗಿ ಈ ವೆಚ್ಚ ಈಗ ಕಡಿಮೆಯಾಗಿದೆ. ಹೀಗಾಗಿ ಐಟಿ ಸೇವೆಗಳಿಗೆ ಬೇಡಿಕೆ ಕಡಿಮೆಯಾಗ್ತಿದೆ. ಐಟಿ ಉದ್ಯಮ ಖಂಡಿತವಾಗಿಯೂ ಬೆಳೆದಿದೆ, ಆದರೆ ಯಾವುದೇ ನಾವೀನ್ಯತೆ ಇಲ್ಲ. ಸಂಶೋಧನೆ, ಅಭಿವೃದ್ಧಿ ಮತ್ತು ನಾವೀನ್ಯತೆಗಳಿಗೆ ಎಂದಿಗೂ ಗಮನ ನೀಡಲೇ ಇಲ್ಲ. ಭಾರತೀಯ ಐಟಿ ಕಂಪನಿಗಳು ರಿಸ್ಕ್ ತೆಗೆದುಕೊಳ್ಳಲಿಲ್ಲ ಅನ್ನೋದೇ ಅವುಗಳ ಇವತ್ತಿನ ಅನಿಶ್ಚಿತ ಸ್ಥಿತಿಗೆ ಕಾರಣ. ಹೆಚ್ಚಿನ ಭಾರತೀಯ ಐಟಿ ಕಂಪನಿಗಳು ಎಐ ಕ್ಷೇತ್ರದಲ್ಲಿ ಯಾವುದೇ ಸಂಶೋಧನಾ ಅಭಿವೃದ್ಧಿ ಮಾಡಲಿಲ್ಲ. ಕೆಲವೇ ಐಟಿ ಕಂಪನಿಗಳನ್ನು ಹೊರತುಪಡಿಸಿ ಇತರ ಹೆಚ್ಚಿನ ಐಟಿ ಸಂಸ್ಥೆಗಳು ಕೇವಲ ಪ್ರಮುಖ ವ್ಯವಹಾರಕ್ಕೆ ಸೀಮಿತಗೊಂಡವು. ಎಲ್ಲಿ ಹೆಚ್ಚಿನ ವಿಸ್ತರಣೆ ಮಾಡಬಹುದು ಅಥವಾ ಎಲ್ಲಿ ಅವಕಾಶಗಳನ್ನ ಸೃಷ್ಟಿ ಮಾಡಬಹುದು ಅನ್ನೋದನ್ನ ಗುರುತಿಸೋಕೆ ಯಾರೂ ತಲೆ ಕೆಡಿಸ್ಕೊಳ್ಳಲಿಲ್ಲ. ಈ ಸಂದರ್ಭದಲ್ಲಿ ಅತ್ಯುತ್ತಮ ಉದಾಹರಣೆ ಅಂತಂದ್ರೆ ಅಮೆಜಾನ್. ಅದು ಪುಸ್ತಕದ ಅಂಗಡಿಯಿಂದ ಪ್ರಾರಂಭ ಆಯಿತು, ನಂತರ ಅದು ಇ ಕಾಮರ್ಸ್ ಕಂಪನಿ ಆಯಿತು, ನಂತರ ಅದು ಕ್ಲೌಡ್ ಸೇವೆಗಳಲ್ಲಿ ತೊಡಗ್ತು. ವಿಭಿನ್ನವಾಗಿ ಏನಾದ್ರೂ ಮಾಡಿದಾಗ ಅಪಾಯ ಇರತ್ತೆ ಅನ್ನೋದು ಸ್ಪಷ್ಟ. ಆದ್ರೆ ಆಗ ಮಾತ್ರ ಭವಿಷ್ಯದಲ್ಲಿ ಎಂಥದ್ದೇ ಅಪಾಯ ಎದುರಿಸಿ ಉಳಿಯೋದಕ್ಕೆ ತಳಪಾಯ ಕೂಡ ಸಾಧ್ಯ. ಭಾರತೀಯ ಐಟಿ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಇನ್ನೂ ಉತ್ತಮ ಸ್ಥಿತಿಯಲ್ಲಿದೆ, ಬ್ರ್ಯಾಂಡ್ಗಳಿಗೆ ಹೆಸರಿದೆ, ಬಲವಾದ ನಾಯಕತ್ವ ಇದೆ. ಆದರೆ ಐಟಿ ಕಂಪನಿಗಳು ಮುಂದಿನ ಮೂವತ್ತು ವರ್ಷಗಳಲ್ಲಿ ಮುನ್ನಡಿಬೇಕಾದ್ರೆ, ಪ್ರಸ್ತುತವಾಗಿರ್ಬೇಕಾದ್ರೆ ಅವು ಖಂಡಿತವಾಗಿಯೂ ಕಾರ್ಯತಂತ್ರ ಬದಲಿಸಿಕೊಳ್ಳುವ ಅವಶ್ಯಕತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.